ಮೈಸೂರು ದಸರಾ ಉದ್ಘಾಟಿಸಲು ಈ ಬಾರಿ ರಾಜ್ಯ ಸರ್ಕಾರ ಬೂಕರ್ ಪ್ರಶಸ್ತಿ ಪುರಸ್ಕೃತೆ ಬಾನು ಮುಷ್ತಾಕ ಅವರಿಗೆ ಆಹ್ವಾನ ನೀಡಿರುವುದು ಖಂಡನೀಯವಾಗಿದೆ ಎಂದು ವಿಧಾನ ಪರಿಷತ್ತಿನ ಶಾಸಕರಾಗಿರುವಂತಹ ಪಿ.ಎಚ್. ಪೂಜಾರ್ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬಾನು ಮುಷ್ತಾಕ ಅವರನ್ನು ಸಾಹಿತಿಯಾಗಿ, ಕನ್ನಡತಿಯಾಗಿ ಗೌರವಿಸುತ್ತೇನೆ. ಕನ್ನಡ ಸಾಹಿತ್ಯಕ್ಕೆ ಅವರ ಕೊಡುಗೆ ಅಪಾರವಾಗಿದೆ. ಆದರೆ ಅವರೊಬ್ಬರು ಎಡಪಂಥೀಯ ಧೋರಣೆದವರಾಗಿದ್ದು, ಅವರ ಮನೋಭಾವ ಮೈಸೂರು ದಸರಾ ಹಬ್ಬದ ವಿಧಿ ವಿಧಾನಗಳಿಗೆ ಹೊಂದಿಕೆ ಆಗಲಾರದು. ಹಾಗಾಗಿ ಸರ್ಕಾರ ಅವರನ್ನು ಆಹ್ವಾನಿಸಿದ್ದು ತಪ್ಪು ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ ಎಡಪಂಥೀಯ ಸರ್ಕಾರವಾಗಿದ್ದು, ಕೋಮು ವೈಷಮ್ಯ ಹರಡುವ ಸರ್ಕಾರವಾಗಿದೆ. ಹಿಂದೂಗಳ ಶ್ರದ್ಧಾ ಕೇಂದ್ರವಾಗಿರುವಂತಹ ಧರ್ಮಸ್ಥಳ ವಿಷಯದಲ್ಲಿ ನಡೆದುಕೊಂಡ ರೀತಿಯಿಂದ ಬಹಳಷ್ಟು ಅಪಮಾನಕ್ಕೀಡಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಜೊತೆಗೆ ಗೃಹ ಸಚಿವರಾಗಿರುವಂತಹ ಜಿ ಪರಮೇಶ್ವರ್ ಅವರು ರಾಜ್ಯದ ಜನತೆಗೆ ಕ್ಷಮೆ ಕೇಳಬೇಕೆಂದು ಅವರು ಒತ್ತಾಯಿಸಿದರು.
ಕಳೆದ ವಿಧಾನಸಭೆ ಎಡಪಂಥೀಯ ವ್ಯವಸ್ಥೆಯ ಈ ಸರ್ಕಾರ ಕೋಮು ಸಂಘರ್ಷಕ್ಕೆ ಸದಾ ಇಂಬು ನೀಡುವಂಥ ಬಂದಂಥ ಕಾಂಗ್ರೆಸ್ ಸರ್ಕಾರ ಮತ್ತೊಮ್ಮೆ ಧರ್ಮಸ್ಥಳದ ವಿಚಾರದಲ್ಲಿ, ಹಿಂದೂ ಧಾರ್ಮಿಕ ಕೇಂದ್ರದಲ್ಲಿ ಮತ್ತೊಮ್ಮೆ ಕೈ ಹಾಕಿ ಭಾವುಕ ಭಕ್ತರ ಮನಸ್ಸಿಗೆ ಘಾಸಿ ಮಾಡಿದಂಥದ್ದು ಅಕ್ಷಮ್ಯ ಅಪರಾಧವಾಗಿದೆ. ಯಾವುದೋ ಒಬ್ಬ ವ್ಯಕ್ತಿಯ ಕಂಪ್ಲೇಂಟನ್ನು ಆಧರಿಸಿ ತಿಂಗಳುಗಟ್ಟಲೆ ಸುದ್ದಿ ಮಾಡಿ ಜನರ ಭಾವನೆಗಳಿಗೆ ಧಕ್ಕೆ ತಂದು ಗಾಯ ಮಾಡಿದಂಥ ಸರ್ಕಾರದ ಮುಖ್ಯಮಂತ್ರಿ, ಗೃಹ ಮಂತ್ರಿ ಎಲ್ಲರೂ ರಾಜ್ಯದ ಜನರ, ಹಿಂದೂ ಬಾಂಧವರ ಕ್ಷಮೆ ಕೋರಬೇಕನ್ನುವಂಥ ಒತ್ತಾಯ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಕೃಷ್ಣಾ ಮೇಲ್ದಂಡೆ ಯೋಜನೆಯ ಪ್ರಗತಿಯ ಬಗ್ಗೆ ಕೂಡ ಸರ್ಕಾರದಲ್ಲಿ ಇಚ್ಛಾಶಕ್ತಿ ಇಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಅವರು ತೋರಿಸಿಕೊಟ್ಟರು. ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಹಿಂದಿನ 10 ವರ್ಷದ ರಿಪೋರ್ಟನ್ನು ಕೊಟ್ಟರು ಮಾನ್ಯ ನೀರಾವರಿ ಮಂತ್ರಿಗಳು. ಹೊರತಾಗಿ ಪೂರಕವಾದಂಥದ್ದು ಪರಿಹಾರೋಪಾಯದ ಮಾರ್ಗದ ಬಗ್ಗೆ ಏನೂ ಹೇಳಲೇ ಇಲ್ಲ. ಭಾಳಷ್ಟು ವಿಚಾರ ಚರ್ಚೆ ಮಾಡಿದಾಗ ಕೂಡ ತಾವು ಕೂಡ ಗಮನಿಸಿರ್ಬೋದು ಅಂತ ನಾನು ಭಾವಿಸಿದ್ದೇನೆ.
ನಗೆಪಾಟ್ಲಿಗೆ ಆದಂಥ ಯೋಜನೆಯ ಸ್ಥಿತಿಗತಿಯ ಬಗ್ಗೆ ಸೂಚ್ಯವಾಗಿ ನಮಗೆ ತಿಳಿಸಿದರು ಅವರು. ಖಂಡಿಸ್ತೇನೆ ಸರ್ಕಾರದ ಬಗ್ಗೆ, ಸರ್ಕಾರದ ನಡೆ ಬಗ್ಗೆ, ಸರ್ಕಾರದ ನಿಲುವಿನ ಬಗ್ಗೆ, ವಿಳಂಬ ಧೋರಣೆ ಬಗ್ಗೆ. ಇವತ್ತು ಬರುವಂಥ ದಿವಸಗಳಲ್ಲಿ ದೊಡ್ಡ ಪ್ರಮಾಣದ ಆಂದೋಲನ ಈ ಕೃಷ್ಣಾ ಮೇಲ್ದಂಡೆಯ ಯೋಜನೆ ಉಪಯೋಗ ಪಡೆಯುವಂಥ ಜನ, ರೈತರು, ಮುಳುಗಡೆಯಲ್ಲಿ ಬಂದಂಥ ಸಂತ್ರಸ್ತರು ಹೋರಾಟ ಮಾಡಬಹುದು ಅನ್ನುವಂಥ ಒಂದು ವಿಚಾರ ಈ ಸಂದರ್ಭದಲ್ಲಿ ಅದೇ ರೀತಿ ಕರೆ ಕೊಟ್ಟಂತಾಗಿದೆ. ಈಗ
ಧಾರ್ಮಿಕ ವ್ಯವಸ್ಥೆಯೊಳಗೆ ಅದು ಮೈಸೂರು ದಸರಾಪ್ಪ ಅಂತಾರೆ, ಚಾಮುಂಡೇಶ್ವರಿ ನಾಡ ದೇವತೆ ಅಂತ ನಾವೆಲ್ಲ ಆರಾಧನೆ ಮಾಡ್ತಾ ಇದ್ದೀವಿ. ಧಾರ್ಮಿಕ ವಿಧಿ ವಿಧಾನದಿಂದ ಅಲ್ಲಿ ಪೂಜೆ ಪುನಸ್ಕಾರ ಸಲ್ಲಿಸ್ತಾ ಇದ್ದಂಥದ್ದು. ಅಲ್ಲಿ ಈ ಮುಸ್ಲಿಮ್ರೊಬ್ಬರು ಮುಖಂಡ, ಅವ್ರ ಬಗ್ಗೆ ಅಪಾರ ಗೌರವ, ಬೂಕರ್ ಪ್ರಶಸ್ತಿ ತೊಗೊಂಡದ್ದು ನಮ್ಮ ರಾಜ್ಯದಲ್ಲಿ ಇಲ್ಲ, ಎಂಥ ಗೌರವ ಕೊಟ್ಟರು ಕಡಿಮೆನೇ ಅವರಿಗೆ. ಆ ಸಾಹಿತಿಗಳಾಗಿ ಕರೆಯುವಂಥದ್ದು ಬೇರೆ, ಅಲ್ಲಿ ಧಾರ್ಮಿಕ ವಿಧಿವಿಧಾನಗಳಾಗುವಂಥದ್ದು ಅದು ಮೈಸೂರು ಮಹಾರಾಜದಿಂದ ಬಂದಂಥದ್ದು, ತಲೆ ತಲಾಂತರ 100 200 400-500 ವರ್ಷಗಳಿಂದ ಬಂದಂಥದ್ದು ಧಾರ್ಮಿಕ ಕಾರ್ಯಕ್ರಮ ಅದು. ಆಮೇಲೆ ಸರ್ಕಾರ ಸುಪರ್ದಿಗೆ ತಗೊಳ್ಳುವಂಥ ಕಾರ್ಯಕ್ರಮ ಆಗಿದೆ ಇತ್ತೀಚಿನ ವರ್ಷಗಳಲ್ಲಿ. ಸ್ವಾತಂತ್ರ್ಯ ಬಂದ ನಂತರ ಮೊದಲು ಮೈಸೂರು ಮಹಾರಾಜ ಆಚರಣೆ ಮಾಡ್ತಿದ್ರು, ಧಾರ್ಮಿಕ ವಿಧಿ ವಿಧಾನ ಪೂಜೆ ಪುನಸ್ಕಾರ ಪದ್ಧತಿ ಪ್ರಕಾರ ಆಚರಣೆ ಮಾಡ್ತಿದ್ರು. ಈಗ ನಾವು ಯಾರನ್ನ ಕರೆಸ್ತಾ ಇದ್ದೀವಿ ಅಲ್ಲಿ ಗೆಸ್ಟ್ ಅಂತ ತಿಳ್ಕೊಂಡು, ಅವರು ಒಂದು ಸಮುದಾಯಕ್ಕೆ ಸೇರಿದಂಥವ್ರು, ಒಂದು ಮತಕ್ಕೆ ಸೇರಿದಂಥವ್ರು. ಅವರು ಈ ಧಾರ್ಮಿಕ ವಿಧಿ ವಿಧಾನ ಈ ಕ್ರಿಯೆಗಳಲ್ಲಿ ನಂಬಿಕೆ ಇರ್ಲಾದಂಥ ಕಾರಣಕ್ಕೆ ಅವ್ರು ಮಾಡಿದ್ದು ತಪ್ಪು ಅನ್ನುವಂಥದ್ದು ಆಗ್ರಹ ಇವತ್ತು ನಾನಾದರೂ ಮಾಡ್ತಾ ಇದ್ದೇನೆ.
ಬೀಳಗಿ ಮತಕ್ಷೇತ್ರದ ಶಾಸಕರಾಗಿರುವಂತಹ ಜೆಟಿ ಪಾಟೀಲ್ ಕುರಿತು ಮಾಜಿ ಸಚಿವ ಮುರುಗೇಶ್ ನಿರಾಣಿ ಹೇಳಿಕೆ ನೀಡಿರುವುದನ್ನು ವಾಪಸ್ಸು ಪಡೆದುಕೊಳ್ಳಬೇಕೆಂದು ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ಅಧ್ಯಕ್ಷರಾಗಿರುವಂತಹ ರಾಜು ಮನ್ನಿಕೇರಿ ಒತ್ತಾಯಿಸಿದ್ದಾರೆ.
ಮತ್ತು ಇವತ್ತು ಈಗಾಗಲೇ ನಮ್ಮ ಡೆಲ್ಲಿಯವರು ಕೆಲ ವಿಷಯಗಳು ಇಷ್ಟೇ ಭ್ರಷ್ಟಾಚಾರದ ಬಗ್ಗೆ ನಮ್ಮ ಸನ್ಮಾನ್ಯ ಮುರುಗೇಶ್ ನಿರಾಣಿ ಸಾಹೇಬರು ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಶಾಸಕರು ಭ್ರಷ್ಟಾಚಾರ
ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾತನಾಡುತ್ತಾ, ಶಾಸಕ ಜೆಟಿ ಪಾಟೀಲ್ ಅವರು ಜನಾನುರಾಗಿಯಾಗಿ ನಾಯಕರಾಗಿದ್ದಾರೆ, ಅಭಿವೃದ್ಧಿಯ ಹರಿಕಾರಾಗಿದ್ದಾರೆ, ಅವರು ಭ್ರಷ್ಟರಲ್ಲ ಎಂದು ತಿಳಿಸಿದರು.
ಆದರೆ ಸಾರ್ವಜನಿಕವಾಗಿ ಅವರೇ ಪ್ರಶ್ನೆ ಮಾಡಿ ಸಾರ್ವಜನಿಕವಾಗಿ ಸಾಕಷ್ಟು ಗೆಳೆಯರು ನಮ್ಮ
ಜೆಟಿ ಪಾಟೀಲರ ಬಗ್ಗೆ ಆರೋಪ ಮಾಡಿರುವಂತಹ ಮಾಜಿ ಸಚಿವ ನಿರಾಣಿ ಅವರ ಮೇಲೆ ಅನೇಕ ಭ್ರಷ್ಟಾಚಾರಗಳ ಆರೋಪಗಳಿವೆ. ಜೆಟಿ ಪಾಟೀಲರ ಮೇಲೆ ವೃಥಾ ಆರೋಪ ಮಾಡಿರುವುದು ಬಿಡಬೇಕು ಎಂದು ಎಚ್ಚರಿಕೆ ನೀಡಿದರು.
ಅದರಲ್ಲಿ ಕೆಲವರು ಹೇಳಿಕೆ ಕೊಟ್ಟರು.
ಈ ಸಂದರ್ಭದಲ್ಲಿ ಪರಶುರಾಮ್ ಎಂಡಿಗೇರಿ, ರಮೇಶ್ ಸನದಿ, ಬಸವರಾಜ್ ಮಾದರ್, ಪ್ರಭುದೇವ್ ರುದ್ರಾಕ್ಷಿ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ಆದರೆ ಇವತ್ತು ಭ್ರಷ್ಟಾಚಾರದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಸರ್ವಸಾಮಾನ್ಯ ಗೌರವನೇ ಬರುತ್ತೆ, ಬೇರೆ ಕಡೆನೂ ಬರುತ್ತೆ. ಆದ್ರೆ ಅವ್ರ ಶಾಸಕರ ಆಗೋಕ್ಕಿಂತ ಪೂರ್ವದಲ್ಲಿ ಅವರ ಆಸ್ತಿ ಎಷ್ಟಿತ್ತು? ಅವ್ರ ಶಾಸಕರ ಆಗೋಕ್ಕಿಂತ ಪೂರ್ವದಲ್ಲಿ ಆಸ್ತಿ ಎಷ್ಟಿತ್ತು? ಶಾಸಕರಾದ ನಂತರ 2 ಬಾರಿ ಸಚಿವರಾದರು. 2 ಬಾರಿ ಸಚಿವರಾದ ನಂತರ ಅವರ ಆಸ್ತಿ ಎಷ್ಟಿದೆ ಅದು ಸಾರ್ವಜನಿಕವಾಗಿ ಬಹಿರಂಗಗೊಳಿಸ್ರಿ. ಯಾವುದೇ ರೀತಿಯಿಂದ ತೊಂದರೆ ಇಲ್ಲ ನಮಗೆ. ನಾವೇನು ನಿಮ್ಗೆ ಭ್ರಷ್ಟಾಚಾರಿಗಳದಿರ ಅಂತೇಳಿ ನಾವೇನು ಹೇಳಂಗಿಲ್ಲ. ಅದ್ರ ಜೊತೆ ಯಾರೊಬ್ಬ ವ್ಯಕ್ತಿ ಬಗ್ಗೆ ಮಾತನಾಡುವಾಗ ಇವತ್ತು ಲಕ್ಷಗಟ್ಟಲೆ ಏನು ಲಕ್ಷಾಂತರ ಓಟುಗಳನ್ನು ಪಡೆದು ಇವತ್ತು ಅವ್ರು ಗೆದ್ದಿದ್ದಾರೆ ಅಂತೇಳಿದ್ರೆ, ಹಂಗಾದ್ರೆ ಸಾರ್ವಜನಿಕರು ಓಟ್ ಹಾಕಿದವರು ಅವ್ರನ್ನ ಭ್ರಷ್ಟಾಚಾರಿಗಳಂತೆ ಗುರುತಿಸಿ ಓಟ್ ಹಾಕಿದ್ದರು, ಒಳ್ಳೆ ವ್ಯಕ್ತಿ ಅಂಥೇಳಿ ಗುರುತಿಸಿ ಓಟ್ ಹಾಕಿದ್ದರು? ಒಳ್ಳೆ ವ್ಯಕ್ತಿ ಅಂಥೇಳಿ ಓಟನ್ನು ಹಾಕಿ ತಮ್ಮ ಹಕ್ಕನ್ನು ಚಲಾಯಿಸುತ್ತಾರೆ. ಹಾಗಾದ್ರೆ ಆ ಓಟ್ ಹಾಕಿದಂಥ ವ್ಯಕ್ತಿಗಳಿಗೆ ತಾವು ಅಗೌರವವನ್ನು ಕೊಡ್ತಾ ಇದ್ದೀರಿ ಅಂತೇಳಿ ನನಗನ್ನಿಸ್ತಾ ಇದೆ. ಇವತ್ತು 2013ಕ್ಕಿಂತ ಪೂರ್ವದಲ್ಲಿ ಏನೋ ತಮ್ಮ ಫ್ಯಾಕ್ಟ್ರಿ ಮೇಲೆ ಎಸ್ಕಾಮ್ದವರು ರೇಡ್ ಹಾಕಿದರು. ರೇಡ್ ಹಾಕಿ ಇಲ್ಲ ಇಲ್ಲಿ ವಿದ್ಯುತ್ ಕಳ್ಳತನ ಆಗ್ತಾ ಇದೆ ಅಂಥೇಳಿ FIR ಮಾಡಿದರು. ಅದನ್ನು ತಾವೇ ನೋಡ್ಕೋಬೋದು. ಇಲ್ಲ SP ಅವ್ರಿಗೆ ಲೆಟ್ರ್ ಕೇಳ್ರಿ, ಅವರ ಅದನ್ನು ಅದ್ರ ಬಗ್ಗೆ ವಿಚಾರ ಮಾಡಬೇಕು. ಮೇಲಾಗಿ ಈ ಮೊನ್ನೆ ನಡೆದಂಥ MLA ಎಲೆಕ್ಷನ್ನಲ್ಲಿ ಅವರು ಮುಖಂಡ್ರ ಗದ್ದನಕೇರಿ ಊರಾಗ ಬೆಳ್ಳಿ ತಟ್ಟೆಗಳನ್ನು, ಬೆಳ್ಳಿ ಹಣತೆಯನ್ನು, ಬೆಳ್ಳಿ ಸಾಮಾನುಗಳಂತೇಳಿ ಹಂಚಿದ್ದು, ಅದನ್ನು ಸಾರ್ವಜನಿಕವಾಗಿ ಹಿಡಿದು ಅದನ್ನು ಬಹಿರಂಗವಾಗಿಯೇ ಅದನ್ನು ಪ್ರದರ್ಶನ ಮಾಡಿ, ಅವು ಕೂಡ ಏನೈತಲ್ಲ ಅದು ಡೂಪ್ಲಿಕೇಟ್ ಬೆಳ್ಳಿ ತಟ್ಟೆಗಳು, ಅವು ಬೆಳ್ಳಿ ತಟ್ಟೆಗಳಲ್ಲ, ಬೆಳ್ಳಿ ತಟ್ಟೆಗಳು. ಮತ್ತು ಹಂಗಾದ್ರೆ ಇದು ಭ್ರಷ್ಟಾಚಾರ ಅಲ್ಲ ಅಂತ ಅನಿಸ್ತೈತೆ ನನಗೆ ಅನಿಸಿದ ಮಟ್ಟಿಗೆ.
ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿರುವ ಉದ್ದೇಶ ರಾಜ್ಯ ಸರ್ಕಾರ ವಿಧೇಯಕವನ್ನು ಜಾರಿಗೆ ತಂದಿರತಕ್ಕಂಥ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸುವುದು.
ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಮಸೂದೆ ಮಂಡಿಸಿರುವ ಸರ್ಕಾರದ ಕ್ರಮವನ್ನು ಕರ್ನಾಟಕ ಪ್ರದೇಶ ಕುರುಬರ ಪದವೀಧರರ ಸಂಘ ಸ್ವಾಗತಿಸಿದೆ.
ಈ ನಮ್ಮ ಹೋರಾಟದ
ನವನಗರದ ಪತ್ರಿಕಾ ಭವನದಲ್ಲಿ ಈ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ ಹನುಮಂತ್ ಯಮಗಾರ್ ಅವರು ಹಾಗೂ ಯಂಕಣ್ಣ ಬಬಲಾದಿ ಅವರು ಈ ಬಗ್ಗೆ ಸರ್ಕಾರದ ಕ್ರಮವನ್ನು ಸ್ವಾಗತಿಸಿದ್ದಾರೆ.
ಚಳವಳಿಗೆ ಜಾರಿಗೆ ಬಂದಂಥ ಸಂದರ್ಭದಲ್ಲಿ ಈ ಚಳುವಳಿಗೆ ಬೆನ್ನೆಲುಬಾಗಿ ನಿಂತ ಮಾರ್ಗದರ್ಶನವನ್ನು ಮಾಡಿದಂಥ ಪರಮ ಪೂಜ್ಯ ಸಿದ್ದರಾಮಯ್ಯ ಮಹಾಸ್ವಾಮೀಜಿಗಳು, ಅದೇ ರೀತಿ ಈ ಮಸೂದೆಯನ್ನು ಜಾರಿಗೆ ತಂದಂಥ ಕರ್ನಾಟಕ ಸರ್ಕಾರದ ಗಣಮುಖ ಶ್ರೀಯುತ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೂ,
ರಾಜ್ಯದ ನಾನಾ ಕಡೆಗಳಲ್ಲಿ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಗಳ ಮೇಲೆ ಮೇಲಿಂದ ಮೇಲೆ ದೌರ್ಜನ್ಯಗಳು ನಡೆಯುತ್ತಲೇ ಇವೆ. ಇಂಥ ಕೃತ್ಯಗಳ ತಡೆಗೆ ಪರಿಣಾಮಕಾರಿಯಾದಂಥ ಕಾನೂನು ಅಗತ್ಯವಾಗಿತ್ತು. ಈ ವಿಧೇಯಕ ತಡೆ ಕಾನೂನು ಜಾರಿಗೆ ಒತ್ತಾಯಿಸಿ ನಡೆದ ಹೋರಾಟವನ್ನು ಬೆಂಬಲಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಚಿವ ಕೆ ವೆಂಕಟೇಶ್, ಶಾಸಕ ಭೀಮಸೇನ್ ಚಿಮ್ಮನಕಟ್ಟಿ ಅವರಿಗೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ.
ಮಸೂದೆಯನ್ನು ಅಂಗೀಕಾರ ಮಾಡಿದಂಥ ಶ್ರೀಯುತ ಪಶುಸಂಗೋಪನಾ ಸಚಿವರಾದ ಕೆ ವೆಂಕಟೇಶ್ ಅವರಿಗೂ ಹಾಗೂ ಸದನದಲ್ಲಿ ಕುರಿಗಾಯಿಗಳ ಪರವಾಗಿ ಧ್ವನಿ ಎತ್ತಿದಂಥ ಬಾದಾಮಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಭೀಮಣ್ಣ ಅವರಿಗೂ, ಅದೇ ರೀತಿ ಕುರಿಗಾಯಿಗಳ ಬಗ್ಗೆ ತಮ್ಮ ಕ್ಷೇತ್ರದಲ್ಲಿನ ಮೀಸಲು ಅರಣ್ಯ ಪ್ರದೇಶದ ಬಗ್ಗೆ ಮಾತನಾಡಿದಂಥ ಶ್ರೀಯುತ ಮತಕ್ಷೇತ್ರದ ಪಾಟೀಲ್ ಅವರಿಗೂ, ಅದೇ ರೀತಿ ಮತಕ್ಷೇತ್ರದ ಜಿ.ಎಸ್.
ಕುರಿಗಾಹಿಗಳ ಹಿತರಕ್ಷಣಾ ಮಸೂದೆ ಅಂಗೀಕಾರ ಆಗಿರುವುದು ಸಂತಸದ ಸಂಗತಿ ಎಂದು ಅವರು ತಿಳಿಸಿದರು. ಶಿವಲಿಂಗ್ ನಿಂಗ್ನೂರ್, MD Billar, Raghavendra Yadagiri, Tippanna Devareddy ಸೇರಿದಂತೆ ಇತರರು ಆಗಮಿಸಿ ಪತ್ರಿಕಾಗೋಷ್ಠಿ ನಡೆಸಿ ಸರ್ಕಾರದ ಕ್ರಮದ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದ್ದರು.
ಶ್ರೀನಿವಾಸ್ ಅವರಿಗೂ, ಅದೇ ರೀತಿ ಮಾನ್ಯ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿರುವ ಉದ್ದೇಶ ಈ ರಾಜ್ಯ ಸರ್ಕಾರಕ್ಕೆ ಕುರಿಗಾಹಿ ವಿಧೇಯಕವನ್ನು ಜಾರಿಗೆ ತಂದಿರತಕ್ಕಂಥ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸುವ ಕುರಿತು ಈ ನಮ್ಮ ಹೋರಾಟದ ಚಳುವಳಿಗೆ ಜಾರಿಗೆ ಬಂದಂತಹ ಸಂದರ್ಭದಲ್ಲಿ ಈ ಚಳುವಳಿಗೆ ಬೆನ್ನೆಲುಬಾಗಿ ನಿಂತ ಮಾರ್ಗದರ್ಶನವನ್ನು ಮಾಡಿದಂಥ ಪರಮ ಪೂಜ್ಯ ಶ್ರೀ ಸಿದ್ದರಾಮಾನಂದ ಪುರಿ ಮಹಾಸ್ವಾಮೀಜಿಗಳು, ಅದೇ ರೀತಿ ಈ ಮಸೂದೆಯನ್ನು ಜಾರಿಗೆ ತಂದಂಥ ಕರ್ನಾಟಕ ಸರ್ಕಾರದ ಗಣ ಮುಖ್ಯಮಂತ್ರಿಗಳಾದ ಶ್ರೀಯುತ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೂ, ಅದೇ ರೀತಿ ಈ ಮಸೂದೆಯನ್ನು ಅಂಗೀಕಾರ ಮಾಡಿದಂಥ ಶ್ರೀಯುತ ಪಶುಸಂಗೋಪನಾ ಸಚಿವರಾದ ಕೆ ವೆಂಕಟೇಶ್ ಅವರಿಗೂ ಹಾಗೂ ಸದನದಲ್ಲಿ ಕುರಿಗಾಯಿಗಳ ಪರವಾಗಿ ಧ್ವನಿ ಎತ್ತಿದಂಥ ಬದಾಮಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಬಿ.ಬಿ. ಚಿಮ್ಮನಕಟ್ಟಿ ಅವರಿಗೂ, ಅದೇ ರೀತಿ ಕುರಿಗಾಯಿಗಳ ಬಗ್ಗೆ ತಮ್ಮ ಕ್ಷೇತ್ರದಲ್ಲಿನ ಮೀಸಲು ಅರಣ್ಯ ಪ್ರದೇಶದ ಬಗ್ಗೆ ಮಾತನಾಡಿದಂಥ ಶ್ರೀಯುತ ಬೀಳಗಿ ಮತಕ್ಷೇತ್ರದ ಶಾಸಕರಾದ ಜೆ.ಟಿ. ಪಾಟೀಲರಿಗೂ, ಅದೇ ರೀತಿ ತರೀಕೆರೆ ವಿಧಾನಸಭಾ ಕ್ಷೇತ್ರದ ಜಿ.ಎಸ್. ಶ್ರೀನಿವಾಸ್ ಅವರಿಗೂ, ಅದೇ ರೀತಿ ಮಾನ್ಯ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಶ್ರೀಯುತ ದೊಡ್ಡನಗೌಡ ಪಾಟೀಲ್ ಅವರಿಗೂ ಹಾಗೂ ಇದಕ್ಕೆ ಸಹಕರಿಸಿದಂಥ ರಾಜ್ಯದ ಎಲ್ಲ ಪಕ್ಷದ ಶಾಸಕರುಗಳಿಗೂ ಹಾಗೂ ಈ ಹೋರಾಟದ ಮುಖ್ಯ ನೇತೃತ್ವವನ್ನು ವಹಿಸಿಕೊಂಡು 2022ರಿಂದಲೂ ಕೂಡ ಕುರಿಗಾಹಿಗಳ ಪರವಾಗಿ ಹೋರಾಟ ಮಾಡುತ್ತಾ ಬಂದಿರುವ ನಮ್ಮ ಜಿಲ್ಲೆಯ ಯುವ ಮುಖಂಡ ಯಲ್ಲಪ್ಪ ಹೆಗಡೆ ಅವರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇವೆ.